ಏನ್ ಸಾಕಾಗ್ತದ? 6,000 ರೂಪಾಯಿದಾಗ ಏನ್ ಬರ್ತದೆ ಹೇಳ್ರಿ? ಒಂದ್ ಚೀಲ ಸಿಮೆಂಟ್ ತಗೋಬೇಕು ಅಂತಂದ್ರ ಎಷ್ಟಿದೆ? ಅದಕ್ಕಾಗಿ ನಮ್ಮ ಹಿಂದಿನ ಸರ್ಕಾರ ಯಡಿಯೂರಪ್ಪ ಅವ್ರು ಇದ್ದಾಗ 50,000 ರೂಪಾಯಿ ಮನೆ ಹಾಳಾಗಿದ್ದಾಗ ಬರ್ತಿತ್ತು. 50% ಮ್ಯಾಗ ಹೋದ್ರೆ 2.5 ಲಕ್ಷ ಕೊಡ್ತೀವಿ. ಪೂರಾ ಮನೆ ಹಾಳಾಗ್ತಾರೆ 5 ಲಕ್ಷ ಬರ್ತಿತ್ತು.
ಮಾನ್ಯ
ಆದ್ರೆ ನೀವು 6,000 5,000 ಕೊಟ್ರೆ ಎದಕ್ ಸಾಕಾಗ್ತದೆ ಹೇಳ್ರಿ ನಮ್ಗೆ ಅದು?
ಶಾಸಕರೇ, ಕೇಳಿ ಕೇಳಿ, ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಕೇಳಿ ಕೇಳಿ, ಆಯ್ತು ಹೇಳ್ತೀನಿ
ಬಡ ಜನರು ಇರ್ತಾರೆ, ಮನೆಗಳು ಮಣ್ಣಿನ ಮನೆಗಳೆಲ್ಲ ಇರೋದು ಸರ್ ಬಡ ಜನರ ಮ್ಯಾಗ. ಸರ್ಕಾರದಲ್ಲ ಸರ್, ಸರ್ ಈಗ ನಮ್ ಸರ್ಕಾರ ಇದೆ, ತಮ್ಗ ಇದ್ರ ಮ್ಯಾಗ ನಿಮ್ಮ ಮ್ಯಾಗ ವಿಶ್ವಾಸ ಇದೆ. ಇಬ್ಬಿಬ್ಬರು ಮಂತ್ರಿಗಳು ಇದ್ರಿ ನಮ್ಮಲ್ಲಿ, ಇಬ್ಬರು ಥೋಡ ಪ್ರಯತ್ನ ಮಾಡ್ರ ಬಡ ಜನರಿಗೆ ಒಂದ್ ಅನುಕೂಲ ಆಗ್ತದ. ಈ 6,000 ರೂಪಾಯಿ ಏನ್ ಬರ್ತದೆ ಹೇಳಿ ಸರ್? ಏನು ಬರಲ್ಲ.
ನೋಡಿ. ಈಗ ಒಂದು ನಿಮಿಷ,
ಫಸ್ಟ್ ಇನ್ಸ್ಟಾಲ್ಮೆಂಟ್
ಕೇಳಿ ಕೇಳಿ, ಯಾರ ಮನೆಯಲ್ಲಿ ನೀರು ಹೋಗಿದೆ, ಮನೆ ಏನು ಡ್ಯಾಮೇಜ್ ಆಗಿಲ್ಲ, ಮನೆ ಡ್ಯಾಮೇಜ್ ಆಗಿಲ್ಲ, ಯಾರ ಮನೆಯಲ್ಲಿ ನೀರು ಹೋಗಿದೆ ಅವರು ದವಸ ಧಾನ್ಯಗಳು ಇಟ್ಟಿರ್ತಾರೆ, ಯುಟೆನ್ಸಿಲ್ಸ್ ಇಟ್ಟಿರ್ತಾರೆ, ಅದು ಹಾಳಾಗಿದ್ದಿರುತ್ತೆ. ಹಾಳಾಗಿದ್ದಕ್ಕೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ SDRF NDRF ಅಲ್ಲಿ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಸ್ಟೇಟ್ ಇರ್ಬೋದು, ಅದೊಂದು ನಿಯಮಾವಳಿ ಮಾಡಿದ್ದಾರೆ. ಅದ್ರ ಪ್ರಕಾರ 6,500 ಪಾರ್ಷಿಯಲ್ ಡ್ಯಾಮೇಜ್, ಬರೀ 15 to 20% ಸುಮ್ಮನೆ ಎಲ್ಲಾದ್ರೂ ಅಲ್ಲಿ ಅಲ್ಲಿ ಆದರೆ, ಮತ್ತೆ ಇದಕ್ಕೆ ಪರಿಹಾರ ಅಂತೇಳಿ 5,000 ಕೊಡ್ತಾ ಇರುವಂತದ್ದು ನಿಯಮ ಇದೆ. 15 to 20% ಮೇಲೆ ಆಗಿದ್ದವರಿಗೆ 30,000 ಇದೆ. ಮತ್ತೆ ಫುಲ್ ಮನೆ ಯಾರು ಕಳ್ಕೊಂಡಿದ್ದಾರೆ ನಮ್ಮಲ್ಲಿ, ಅದು 1,20,000 ರೂಪಾಯಿ SDRF NDRF ಅಲ್ಲಿ ಕೊಡ್ತಾರೆ. 1,80,000 ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ರೈಟ್, ಕರೆಕ್ಟಾ? ಆಯ್ತಾ? ಇದು ಯಾಕೆ ಕಡಿಮೆ ಆಯಿತು? 5 ಲಕ್ಷ ಇದ್ದಿದ್ದು 3 ಲಕ್ಷ ಅಂತ ನಿಮ್ಗೆ ಘೋಷಣೆ ಆಗ್ತದೆ.
ಸರ್ ಇವತ್ತಿದೆ
ಘೋಷಣೆ ಮಾಡೋದ್ರಿಂದ ಏನು ಬದಲಾವಣೆ ಆಗೋದಿಲ್ಲ, ಅದು ನಮ್ಮ ಗಮನದಲ್ಲಿರಲಿ.
ಅಲ್ಲ, ಸ್ಪೆಷಲ್ ಬಜೆಟ್ ತರ್ತಂದ್ರೆ ಅಂತಂದ್ರೆ ಎಲ್ಲ ರೈತರಿಗೆ ಎಲ್ಲ ಈಗ ಮನೆ ಕಟ್ಸೋರಿಗೆ ಒಳ್ಳೇದಾಗ್ತದೆ ಸರ್ ಅದು.
ಅತಿವೃಷ್ಟಿ ಅಂತ ಘೋಷಣೆ ಮಾಡಿದ್ರೆ ಹೆಚ್ಚುವರಿ ಏನೋ ಸಿಕ್ತು ಅಂತೇನಿಲ್ಲ. ಆದರೆ ನಾವು ಹೋಗಿ ಹೆಚ್ಚುವರಿ ಪರಿಹಾರ ಕೊಡ್ರಿ ಅಂತ ಹೇಳಿದ್ರೆ ಕ್ಯಾಬಿನೆಟ್ ತೀರ್ಮಾನ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಸಲ್ಲಿಸಬೇಕು.
ಸರ್, ಅದು ಅವರ.